6ನೇ ಕ್ಲಾಸ್ ಓದ್ತಾ ಇರುವಂಥ ಮಗು ಮನೆಯಿಂದ ಚಾಕು ತೊಗೊಂಬಂದ್ಬಿಟ್ಟು ಒಂದು ಇನ್ನೊಬ್ಬ ಜೊತೆಗೆ ಆಡ್ತಿದ್ದಂಥ ಹುಡುಗನಿಗೆ ಹಾಕಿದ್ದಾರೆ. ಅವನು 9ನೇ ಕ್ಲಾಸ್ ಓದ್ತಾ ಇರುವಂಥ ಮಗು.
ಮಗ ತಂದೆಯನ್ನು ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡ್ತಾನೆ. ಕಾರಣ ಏನೇ ಇರ್ಬೋದು, ಮಾತು ಮಾತುಗಳು ನಡೆಯುತ್ತೆ. 6 ವರ್ಷದ ಯುವಕ 13 ವರ್ಷದ ಯುವಕನನ್ನು ಚಾಕಿನಿಂದ ಇರುವುದು ಕೊಲೆ ಮಾಡ್ತಾನೆ. ಚಲಿಸುತ್ತಿದ್ದ ಕಾರಿನಲ್ಲಿ ಬಾಲಕಿ ಮೇಲೆ ಸಾಮೂಹಿಕ ಅತ್ಯಾಚಾರ. ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ವಿಡಿಯೋದಲ್ಲಿ 3 ವಿಚಾರಗಳನ್ನು, ಪ್ರತ್ಯೇಕವಾಗಿ ನಿನ್ನೆ ನಡೆದಂತಹ ಕೆಲವು ಅಹಿತಕರ ಘಟನೆಗಳನ್ನು ಮುಂದಿಟ್ಟುಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ಎಷ್ಟೊಂದು ಪ್ರಾಮುಖ್ಯತೆಯಿಂದ ಕೂಡಿದೆ ಅಂತ ಹೇಳೋದಾದರೆ, ನಮ್ಮ ದೇಶೀಯ ಪಾರಂಪರಿಕ ಸಂಸ್ಕೃತಿಯನ್ನು ಯಾವ ರೀತಿಯಲ್ಲಿ ಹತ್ಯೆ ಮಾಡಲಾಗ್ತಾ ಇದೆ, ಆ ಒಂದು ಸಂಸ್ಕೃತಿ ಯಾವ ರೀತಿಯಲ್ಲಿ ಅವನತಿಯಲ್ಲಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಒಂದು 3 ವಿಚಾರಗಳನ್ನು ಇಟ್ಟುಕೊಂಡು ನಾವು ಅಳತೆ ಮಾಡ್ಬೋದು. ಯಾಕಂತಂದರೆ ನಮ್ಮ ಈ ಒಂದು ದೇಶದಲ್ಲಿ ಸಂಬಂಧಗಳಿಗಿರುವಂತಹ ಬೆಲೆ, ತಂದೆ ಮಗ ಇರ್ಬೋದು, ತಾಯಿ ಮಗ ಇರ್ಬೋದು, ಅಥವಾ ತಂದೆ ತಾಯಿ ವಿಚಾರ ಇರ್ಬೋದು, ಸಹೋದರ ಸಹೋದರಿ ವಿಚಾರ ಇರ್ಬೋದು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಂಸ್ಕೃತಿ ಏನಿದೆ ಆ ಸಂಸ್ಕೃತಿಗೆ ಚ್ಯುತಿಯಾಗುವಂತಹ ವಿಚಾರಗಳು ಇವತ್ತು ಹೆಚ್ಚಾಗಿ ನಡೀತಾ ಇದೆ. ಅದು ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಇನ್ನಿತರ ಯಾವುದೇ ಕೃತ್ಯಗಳಿರ್ಬೋದು, ಇವೆಲ್ಲವೂ ಇವತ್ತು ನಡೀತಾ ಇರೋದು ಸಂಬಂಧಗಳ ನಡುವೆ. ಅದು ಯಾವ ಸಂಬಂಧ ಅಂದರೆ ಜಾತಿ, ಮತ, ಭೇದ ಇದ್ಯಾವುದೂ ಅಲ್ಲ. ಸಂಸ್ಕೃತಿ ಅನ್ನುವಂತಹ ಪರಿಜ್ಞಾನ ಏನಿದೆ ಅವೆಲ್ಲವನ್ನು ಗಾಳಿಗೆ ತೋರಿ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಅನಾಚಾರ. ನಿನ್ನೆ ನಡೆದಂತಹ 3 ಪ್ರಮುಖ ಘಟನೆಗಳು ಇವೆಲ್ಲವನ್ನು ನಾವು ಯಾವ ರೀತಿಯಲ್ಲಿ ಬೆಳೆಸಬೇಕು, ನಮ್ಮ ಬಾಂಧವ್ಯ ಯಾವ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ಎತ್ತಿ ತೋರಿಸುವಂತಹ ಘಟನೆಗಳಾಗಿತ್ತು. 2 ಘಟನೆಗಳು ನಮ್ಮ ರಾಜ್ಯದಲ್ಲೇ ನಡೆದಿದ್ದರೆ, ಇನ್ನುಳಿದ ಒಂದು ಘಟನೆ ಉತ್ತರ ಪ್ರದೇಶದಲ್ಲಿ ನಡೆಯುತ್ತೆ. ಮೊದಲನೇದಾಗಿ ಮಗ ತಂದೆಯನ್ನು ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡ್ತಾನೆ. ಕಾರಣ ಏನೇ ಇರ್ಬೋದು, ತಂದೆ ತಾಯಿ ಅನ್ನೋವಾಗ ಎಲ್ಲ ನಮ್ಮ ಏನೇ ಪ್ರಮಾದಗಳು ನಡೆದಿದ್ರು ಅವೆಲ್ಲದಕ್ಕೂ ಮಿಗಿಲಾದಂತಹ ಒಂದು ಸಂಬಂಧ ಅಂತ ಇದ್ದರೆ ಅದು ತಂದೆ ತಾಯಿ ಸಂಬಂಧ. ಎಷ್ಟೇ ನಿಮಗೆ ಕೋಪ ಇರಲಿ ಅಥವಾ ಏನೇ ಇರಲಿ, ರೋಷ ಇರಲಿ, ಆದರೆ ತೋರಿಸಲೇಬಾರದು ಅನ್ನುವಂತಹ ಒಂದು ಸಂಬಂಧ ಇದ್ದರೆ ಅದು ತಂದೆ ತಾಯಿ ಸಂಬಂಧ. ಸೊ ಆ ಒಂದು ಸಂಬಂಧದಲ್ಲೇ ಮಗ ತಂದೆಯನ್ನು ಕೊಲ್ತಾನಂದರೆ ಆ ಮಗ ಇನ್ನಷ್ಟು ಕ್ರೂರಿಯಾಗಿರಬೇಡ. ತಂದೆ ಯಾವತ್ತೂ ಮದ್ಯಪಾನ ಮಾಡಿ ಮನೆಗೆ ಬರ್ತಾರೆ, ತಾಯಿಯನ್ನು ಹೊಡಿತಾಳೆ, ಮಗನನ್ನು ಹೊಡಿತಾನೆ ಅಂದರೆ ಆ ತಂದೆಯನ್ನೇ ಕೊಲ್ಲುವಷ್ಟು ಕ್ರೂರಿ ಮಗ ಯಾಕೆ ಆಗಬೇಕು? ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ನಿನ್ನೆ ದಿನ ವಾರ್ತೆ ಬರ್ತಾಯಿತ್ತು. ತಲೆ ಮೇಲೆ ಕಲ್ಲು ಹಾಕಿ ಪುತ್ರನಿಂದಲೇ ತಂದೆಯ ಹತ್ಯೆ.
ಈ ಒಂದು ವಿಚಾರ ಬೀದರ್ನಲ್ಲಿ ನಡೆದಿದೆ. ತಲೆ ಮೇಲೆ ಕಲ್ಲು ಹಾಕಿ ತಂದೆಯನ್ನೇ ಹತ್ಯೆಗೈದ ಘಟನೆ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ನಡೆದಿದೆ. ಮೃತರನ್ನು ಶಿವಕುಮಾರ್ 52 ವರ್ಷ ಹಾಗೂ ಆರೋಪಿಯನ್ನ ಪುತ್ರ ರೇವಣಸಿದ್ದ 23 ವರ್ಷ ಅಂತ ಗುರುತಿಸಲಾಗಿದೆ. 23 ವರ್ಷದ ಮಗ ತಂದೆಯನ್ನು ಭೀಕರವಾಗಿ ಹತ್ಯೆ ಮಾಡ್ತಾನೆ. ಕಾರಣ ಮದ್ಯಪಾನ. ಓಕೆ, ಇನ್ನು ಬರುವಂತಹದ್ದು ಸಹೋದರತ್ವದ ಬಗ್ಗೆ ನಾವು ಮಾತನ್ನು ಹೇಳಿದ್ವಿ. ಸಹೋದರರು ಯಾವ ರೀತಿ ಇರಬೇಕು, ಅದು ಸ್ವಂತ ತಂದೆ ತಾಯಿಯ ಹೊಟ್ಟೆಯಿಂದ ಬರದಿದ್ದರೂ ಸಹೋದರರು ಅಂತ ಹೇಳಿಕೊಳ್ಳುವಂತಹ ನಮ್ಮ ಸಹಪಾಠಿಗಳಿರ್ಬೋದು, ಇನ್ನಿತರ ಯಾವುದೇ ಇರ್ಬೋದು. ನಾವು ನಮ್ಮ ನಡುವೆ ಯಾವುದೇ ವೈಷಮ್ಯಗಳಿದ್ದರೂ ಅದನ್ನು ಮಾತಿನ ಮುಖಾಂತರ ಬಗೆಹರಿಸ್ಬೋದು, ಮೌನದ ಮುಖಾಂತರ ಬಗೆಹರಿಸ್ಬೋದು, ಇವೆಲ್ಲವನ್ನು ಮಾಡ್ಬೋದು. ಆದರೆ ಅದು ಒಂದು ಕೊಲೆಗೆ ಹೋಗಬೇಕು ಅಂದರೆ ಎಷ್ಟೊಂದು ಭೀಕರ ಅನಿಸ್ಬೇಡ. ಮಾತು ಮಾತುಗಳು ನಡೆಯುತ್ತೆ. 6 ವರ್ಷದ ಯುವಕ 13 ವರ್ಷದ ಯುವಕನನ್ನು ಚಾಕಿನಿಂದ ಇರುವುದು ಕೊಲೆ ಮಾಡ್ತಾನೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕಮಿಷನರ್ ಅವರು ಪತ್ರಿಕಾಗೋಷ್ಠಿನೇ ಕರೆದಿದ್ದರು. 6 ವರ್ಷದ ಮಗ, 6 ವರ್ಷದ ಯುವಕ 13 ವರ್ಷದ ಯುವಕನನ್ನು ಚಾಕಿನಿಂದ ಇರಿತಾನೆ. ಕಾರಣ ಏನೋ ತಮ್ಮ ನಡುವೆ ನಡೆದಂತಹ ವಾಗ್ವಾದ. ವಾರ್ತಾ ನ್ಯೂಸ್ ಇದೆ, ಅದನ್ನು ನೋಡ್ಕೊಂಬರೋಣ.
ಹುಬ್ಬಳ್ಳಿ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂತಹ ಗುರುಸಿದ್ದೇಶ್ವರ ನಗರ ಅನ್ನುವಂಥ ಏರಿಯಾದಲ್ಲಿ ಸಂಜೆ ಒಂದು 6:30 7 ಗಂಟೆ ಸುಮಾರಿಗೆ ಹುಡುಗರು ಹುಡುಗರು ಆಟ ಆಡಬೇಕಾದ್ರೆ ಏನೋ ಒಂದು ಸ್ವಲ್ಪ ಗೊಂದಲ ಆಯಿತು ಅಂತಂದು ಒಂದು ಮಗು, 6ನೇ ಕ್ಲಾಸ್ ಓದ್ತಾ ಇರುವಂಥ ಮಗು ಮನೆಯಿಂದ ಚಾಕು ತೊಗೊಂಬಂದ್ಬಿಟ್ಟು ಒಂದು ಇನ್ನೊಬ್ಬ ಜೊತೆಗೆ ಆಡ್ತಿದ್ದಂಥ ಹುಡುಗನಿಗೆ ಹಾಕಿದ್ದಾರೆ. ಅವನು 9ನೇ ಕ್ಲಾಸ್ ಓದ್ತಾ ಇರುವಂಥ ಮಗು. ಇಮಿಡಿಯೇಟಾಗಿ ಯಾರು ಈ ಚಾಕುವನ್ನು ಹಾಕಿದ ಆ ಮಗುವಿನ ತಾಯಿನೇ ಒಂದು ಗಾಡಿ ಮಾಡ್ಕೊಂಡು ಇಮಿಡಿಯೇಟಾಗಿ ಆಸ್ಪತ್ರೆಗೆ ತೊಗೊಂಬಂದಿದ್ದಾರೆ. ಸೊ ಅವ್ರಿಗೆ ಗಾಯದ ತೀವ್ರತೆ ಮತ್ತು ಒಳಗಡೆ ಆಗಿರುವಂಥ ಪೆಟ್ಟಿನ ಅಂದಾಜಿಲ್ಲ. ಸೊ ತಂದಂಥ ಸಂದರ್ಭದಲ್ಲಿ KMCಯಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿದ್ದಾರೆ. ಸೊ ಇದೊಂದು ಭಾಳ ಹೃದಯ ವಿದ್ರಾವಕ ಘಟನೆ. ಯಾಕಂದರೆ ಇದರಲ್ಲಿ 6ನೇ ಕ್ಲಾಸ್ ಮಗು, ಅದು ನೋಡಲಿಕ್ಕೂ ಒಂದು ಇಷ್ಟೇ ಇದೆ, ನಮ್ಮ ಸೊಂಟಕ್ಕೂ ಬರೋದಿಲ್ಲ, ಇಷ್ಟು ಹೈಟ್ ಇದೆ ಅಷ್ಟೇ. ಅದು ಈ ರೀತಿ ಒಂದು ಕೃತ್ಯ ಎಸಗಿಬಿಟ್ಟಿದೆ. ಮೃತ ಹೊಂದಿರುವಂಥ ಹುಡುಗ ಕೂಡ 8ನೇ ಕ್ಲಾಸ್ ಪಾಸಾಗಿ 9ನೇ ಕ್ಲಾಸು ಏನೋ ಇದ್ದಾನೆ. ಅವನಿಗೊಂದು 13-14 ವರ್ಷ ಇದೆ ಅಷ್ಟೇ. ಅನ್ಫಾರ್ಚುನೇಟ್ಲಿ ಒಬ್ಬನೇ ಮಗ. ಅವ್ರ ತಂದೆ ರೊಟ್ಟಿ ಮಾಡಿ ವ್ಯಾಪಾರ ಮಾಡುವಂಥ ಬಡ ಜನ, ಬಡ ಕುಟುಂಬ. ಈ ಆರೋಪಿ ಬಾಲಕ ಏನಿದ್ದಾನೆ ಅವನು ಕೂಡ ಭಾಳ, ಅವ್ರ ತಂದೆ ತಾಯಿ ಎಲ್ಲ ಭಾಳ ಒಂದು ಪುವರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು. Very unfortunately this incident has happened. ಹಂಗಾಗಿ ಏನು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆಯನ್ನು ಮಾಡಲಾಗತ್ತೆ. ಮತ್ತು ನಾನು ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡಲಿಕ್ಕೆ ಇಷ್ಟಪಡುವಂಥದ್ದು, ನೋಡಿ, 6ನೇ ಕ್ಲಾಸ್ ಮಗು ಚಾಕು ತೊಗೊಂಬಂದು ಹಾಕುವಂಥ ಒಂದು ಪ್ರವೃತ್ತಿ ಬೆಳೆದಿದೆ ಅಂತಂದರೆ ವೆರಿ ಅನ್ಫಾರ್ಚುನೇಟ್. ಎಲ್ಲೋ ಒಂದು ಕಡೆ ಇದು TV ಇರ್ಬೋದು, ಮೊಬೈಲ್ಗಳಿರ್ಬೋದು, ಆಮೇಲೆ ಮುಖ್ಯವಾಗಿ TV ಮತ್ತು ಮೊಬೈಲ್ಗಳಲ್ಲಿರುವಂಥ ಕ್ರೌರ್ಯ ಇರ್ಬೋದು. ಅದ್ರ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಆ ಮಕ್ಕಳನ್ನ ಗಮನಿಸೋ ರೀತಿಯಲ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು, ಸಮಾಜ ಎಲ್ಲರೂ ಈ ಒಂದು ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಂದರೆ ಆ ಮಗು ಇನ್ನೂ ಆರೋಪಿ ಅಂತ ಏನು ಆರೋಪಿ ಅಂತ ಕರೆಯೋ ಸಂದರ್ಭ ಬಂದಿದೆ ಬಿಟ್ಟರೆ, ತಂದೆ ತಾಯಿಗಳು ಎತ್ಕೊಂಡು ಓಡಾಡೋಂಥ ಮಗು. ಯಾಕಂದರೆ ಅದು ಇರೋದು ಸ್ವಲ್ಪ ಕುಳ್ಳ ಇದೆ. ತಂದೆ ತಾಯಿಗಳು ಎತ್ಕೊಂಡು ಒಂದೆರಡು ಫೋಟೋ ನೋಡಿದೆ, ತಂದೆ ತಾಯಿ ಎಲ್ಲ ಎತ್ಕೊಂಡಿದ್ದಾರೆ ಈ ಒಂದು 15 ದಿವಸ ವಾರದ ಕೆಳಗಡೆ ಆಗಿರುವಂಥ ಘಟನೆಯಲ್ಲಿ. ವೆರಿ ಅನ್ಫಾರ್ಚುನೇಟು, ಈ ಥರ ಇನ್ಸಿಡೆಂಟ್ಗಳಾಗಬಾರ್ದು. ದಯವಿಟ್ಟು ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಚಟುವಟಿಕೆ, ಅವ್ರ ಮನಸ್ಥಿತಿ ಅದ್ರ ಬಗ್ಗೆ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಈ ಹಿಂದೆ ನಾನು ಬೆಂಗಳೂರು DCP ಇದ್ದಂಥ ಸಂದರ್ಭದಲ್ಲಿ ಒಂದು 7ನೇ ಕ್ಲಾಸ್ ಓದ್ತಿರುವಂಥ ಹೆಣ್ಮಗಳು ತನ್ನ ತಂದೆಯನ್ನೇ ಭಾಳ ಬ್ರೂಟಲ್ಲಾಗಿ ಕೊಲೆ ಮಾಡಿದ್ಲು. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ನಾನು ಅದೇ ಮನವಿಯನ್ನು ಮಾಡಿದ್ದೆ. ಮಕ್ಕಳ ಮನಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಸ್ವಲ್ಪ ನೋಡ್ತಾ ಇರಿ. ತಮಗೆ ಗೊತ್ತಾಗಲಿಲ್ಲ ಅಂದರೆ ಟೀಚರ್ಸ್ ಕೇಳುವಂಥದ್ದು ಅಥವಾ ಯಾರಾದರೂ ಸ್ವಲ್ಪ ನಿಮ್ಮ ಏರಿಯಾದಲ್ಲಿರುವಂಥ ಬುದ್ಧಿವಂತರು, ನಮ್ಮ ಮಗ ಹೆಂಗೆ ಆಟ ಆಡ್ತಾನೆ, ಹೊರಗೆ ಹೋದಾಗ ಏನು ರ್ಯಾಶ್ ಆಗಿರ್ತಾನ, ರೂಡ್ ಆಗಿರ್ತಾನ, ಅಗ್ರೆಸಿವ್ ಆಗಿರ್ತಾನ, ಅದೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ಇದರಲ್ಲಿ ನೋಡಿ, ಮೃತ ಹೊಂದಿರುವಂಥ ಮಗು ಒಂದು ಕಡೆ ಆದರೆ ಅದಕ್ಕೆ ಚಾಕು ಹಾಕಿರುವಂಥ 6ನೇ ಕ್ಲಾಸ್ ಮಗುವಿನ ತಾಯಿನೇ ಆ ಹುಡುಗನ ಕರ್ಕೊಂಡು ಒಂದು ಟೂ ವೀಲರಲ್ಲಿ ಹತ್ತಿಸ್ಕೊಂಡು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಸೊ ಅವ್ರು ಮೋಸ್ಟ್ಲಿ ಚಾಕು ಹಾಕಿದ್ದಾರೆ, ಒಂಚೂರು ರಕ್ತ ಗಿಕ್ತ ಬಂದಿರ್ಬೋದು ಅಂತಂದು ಅಂದ್ಕೊಂಡಿದ್ದಾರೆ. ಅವ್ರದ್ದೇ ದುಃಖ ಜಾಸ್ತಿ ಇದೆ ಇಲ್ಲಿ. ಸೊ ಇನ್ನೂ ವೆರಿ ಅನ್ಫಾರ್ಚುನೇಟು, ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. 6ನೇ ಕ್ಲಾಸ್ ಮಗು ಒಂದು ತನ್ನ ಸ್ನೇಹಿತನ ಪರಿಚಯಸ್ಥರ ಮಗುಗೆ ಚಾಕು ಹಾಕಿ ಅದರಿಂದ ಸಾವಾಗಿರುವಂಥದ್ದು ನಾನಿದೇ ಫಸ್ಟ್ ನೋಡ್ತಿರೋದು. ನಮ್ಮ DCP Ravish ಅವರು ಹೇಳ್ತಾಯಿದ್ರು, ಅವರ ಒಂದು 33 ವರ್ಷ ಸರ್ವೀಸಲ್ಲಿ ಅವರು ಕೂಡ ಇಷ್ಟು ಚಿಕ್ಕ ವಯಸ್ಸಿನ ಮಗು ಈ ರೀತಿ ಕೃತ್ಯ ಎಸಗಿರುವಂಥದ್ದು ಫಸ್ಟ್ ಟೈಮ್ ನೋಡ್ತಾ ಇರೋವಂಥದ್ದು. ಸೊ ಹಂಗಾಗಿ ಇದೊಂದು ಸಮಗ್ರವಾದಂತಹ ಆತ್ಮಾವಲೋಕನ ಪ್ರತಿಯೊಬ್ಬರಲ್ಲೂ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು ಮೂರನೇದಾಗಿ ನಾವು ದಿನನಿತ್ಯ ಕೇಳ್ತಾ ಇರುವಂತಹ ವಿಚಾರ, ಚಲಿಸುತ್ತಿದ್ದ ಕಾರಿನಲ್ಲಿ ಬಾಲಕಿ ಮೇಲೆ ಸಾಮೂಹಿಕ ಅತ್ಯಾಚಾರ. ಇದು ವಿಚಾರ ನಡೆದಿರುವಂತಹದ್ದು ಲಕ್ನೋನಲ್ಲಿ. ಆಕೆಯ ಸ್ನೇಹಿತೆಯನ್ನು ಕಾರಿನಿಂದ ತಳ್ಳಿ ಹತ್ಯೆಗೈದಿರುವ ಘಟನೆ ಉತ್ತರ ಪ್ರದೇಶದ ಬುಲಂದ್ ಶಹರ್ನಲ್ಲಿ ನಡೆದಿದೆ. ಈ ಘಟನೆ ಸಂಬಂಧ ಸಂತ್ರಸ್ತೆ ಪೊಲೀಸರಿಗೆ ದೂರು ನೀಡಿದ್ದು, ಮಂಗಳವಾರ ಸಂಜೆ ನಾನು ಮತ್ತು ನನ್ನ ಸ್ನೇಹಿತೆ ಆಕೆಯ ಸ್ನೇಹಿತರಾದ ಸಂದೀಪ್, ಅಮಿತ್ ಮತ್ತು ಗೌರವ್ ಜೊತೆಗೆ ಕಾರಿನಲ್ಲಿ ನೋಯ್ಡಾದಿಂದ ಲಕ್ನೋಗೆ ತೆರಳ್ತಾ ಇದ್ವು. ಈ ವೇಳೆ ಆರೋಪಿಗಳು ಮದ್ಯ ಖರೀದಿಸಿ ಕಾರಿನಲ್ಲಿ ಕುಡಿದು ಗಲಾಟೆಯನ್ನು ಆರಂಭ ಮಾಡಿದ್ದಾರೆ. ಬಳಿಕ ನನ್ನ ಸ್ನೇಹಿತೆಯನ್ನು ಕಾರಿನಿಂದ ತಳ್ಳಿ ನನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಓಕೆ, ಈ ಮೂರು ಆರೋಪಿಗಳನ್ನು ಎನ್ಕೌಂಟರ್ ಮುಖಾಂತರ ಪೊಲೀಸರು ಬಂಧಿಸಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇವತ್ತು ಲಭ್ಯ ಆಗ್ತಾ ಇದೆ. ಸೊ ಇದು ನಿನ್ನೆ ಒಂದೇ ದಿವಸ ವಾರ್ತೆಯಾಗಿ ವೈರಲ್ ಆದಂತಹ ವಿಚಾರ. ಆದರೆ ಇನ್ನೆಷ್ಟೋ ಘಟನೆಗಳು ದಿನನಿತ್ಯ ನಡೀತಾ ಇರುತ್ತೆ. ವಾರದಲ್ಲಿ 100-200 ಘಟನೆಗಳು ನಡೀತಾ ಇರುತ್ತೆ. ಎಲ್ಲವೂ ನಮ್ಮ ದೇಶದಲ್ಲೇ ನಡೀತಾ ಇರೋದು. ಏನು ಸಂಸ್ಕೃತಿ ಅನ್ನುವಂತಹ ಏನು ಪರಂಪರೆ ಏನಿದೆ ಆ ಒಂದು ಊರಿನಲ್ಲಿ ಇವತ್ತು ನಡೀತಾ ಇರೋದು ಇಂತಹ ದೊಡ್ಡ ದೊಡ್ಡ ಘಟನೆಗಳು. ಸೊ ಇವೆಲ್ಲದಕ್ಕೂ ಕಡಿವಾಣ ಅನ್ನೋದು ಹಾಕಬೇಕು ಅಂದರೆ ನಾವು ನೀವುಗಳೇ ಪ್ರಯತ್ನಿಸಬೇಕು. ನಮ್ಮ ಊರು, ನಮ್ಮ ಈ ಒಂದು ಸಮಾಜ ಒಳ್ಳೆ ರೀತಿಯಲ್ಲಿ ಬೆಳೆದರೆ ಇಂತಹ ಅಹಿತಕರ ಘಟನೆಗಳು ಮುಂದೆ ಆದರೂ ಕಡಿವಾಣ ಹಾಕ್ಬೋದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.